ನಮಸ್ಕಾರ. ನಾನು ಚಿಕ್ಕವನಿದ್ದಾಗ ಸುರ್ಪುರದಲ್ಲಿ ನನ್ನ ಶಿಕ್ಷಣ ಆಯ್ತು. ನನ್ನ ಹೈಸ್ಕೂಲ್ ಶಿಕ್ಷಣ ಸುರ್ಪುರದಲ್ಲೇ ಆಯ್ತು. ಅಂತ ಸಂದರ್ಭದಲ್ಲಿ ಅಲ್ಲಿ ಸಾಕಷ್ಟು ಆಯಿಲ್ ಮಿಲ್ಗಳಿತ್ತು. ಶೇಂಗಾದಿಂದ ಎಣ್ಣೆಯನ್ನ ತೆಗೆದು ಬೇರೆ ಕಡೆ ಕಳಿಸ್ತಿತ್ತು. ಅವಾಗ ಪ್ರಸಿದ್ಧ ಸುರ್ಪುರ್ ಆಯಿಲ್ ಮಿಲ್ಗಳಿಗೆ ಸ್ವಲ್ಪ ಪ್ರಸಿದ್ಧ. ಅದೇ ಈಗ ಅಂದ್ರೆ ಸುಮಾರು ಒಂದು 30 ವರ್ಷ ಅಷ್ಟೇ. 30 ವರ್ಷದಲ್ಲಿ ಎಲ್ಲವೂ ಬದಲಾವಣೆ ಆಗ್ಬಿಟ್ಟವು. ಆಯಿಲ್ ಮಿಲ್ಗಳೇ ಕಣ್ಮರೆ ಆಗ್ಯಾವ. ಅವಾಗ ಏನ್ ಪ್ರಸಿದ್ಧ ಉದ್ಯಮಿಗಳಿದ್ರು ಅವ್ರು ಇವತ್ ನೋಡಕ್ ಸಿಗ್ತಾ ಇಲ್ಲ. ಅವರು ಇವತ್ತ ಮುಪ್ಪಾವಸ್ಥೆಗೆ ತಲುಪ್ಯಾರ. ಕೆಲವೊಬ್ರು ಉದ್ಯಮದಿಂದ ಹೊರಗೆ ಹೋಗ್ಬಿಟ್ಟಾರ, ಕೆಲವೊಬ್ರು ಊರು ಬೇರೆ ಕಡೆಗೆ ಹೋಗಿ ಶಿಫ್ಟ್ ಆಗಿ ಅಲ್ಲದ. ಮತ್ತ ಅದೇ ಕ್ಷೇತ್ರದಲ್ಲಿ ನನ್ನ ಒಬ್ಬ ಮಿತ್ರ ಹೊಸದಾಗಿ ಆಯಿಲ್ ಮಿಲ್ ಅನ್ನ ಆರಂಭಿಸಿ ಅದೇ ಸುರ್ಪುರ ಅಥವಾ ಯಶಸ್ವಿಯಾಗಿ ಅದನ್ನ ನಡ್ಸ್ಕೊಂಡು ಬಂದ. ಇಲ್ಲಿ ಈ ಮಾತು ಯಾಕೆ ನೆನಪಾಗ್ತಾ ಇದೆ ಅಂತ, ಒಂದು ಉದ್ಯಮ ಇರ್ಬೋದು, ಒಂದು ವ್ಯಾಪಾರ ಇರ್ಬೋದು, ಒಂದು ಯಾವುದೇ ನಮ್ಮ ಕ್ಷೇತ್ರ ಇರ್ಬೋದು, ಅಲ್ಲಿ ನಮಗೆ ಯಾವಾಗ ಬೆಳಿತೀವಿ ಅಂತಂದ್ರ ಆ ಕ್ಷೇತ್ರಕ್ಕೆ ನಮ್ಮ ಸಂಪೂರ್ಣ ಸಮರ್ಪಣೆ ಇರಬೇಕು, ಸಂಪೂರ್ಣ ಶ್ರದ್ಧೆ ಇರಬೇಕು. ನಾವು ಏನ್ ಕೆಲಸ ಮಾಡಕತ್ತೀವಲ್ಲ ಅದ್ರ ಬಗ್ಗೆ ನಮ್ಗೆ ಡೆಡಿಕೇಟಿವ್ ಆಗಿ ನಾವು ಕೆಲಸ ಮಾಡಕ್ ಶುರು ಮಾಡಿದೇವು ಅಂದ್ರ, ಸಮರ್ಪಣೆ ಭಾವದಿಂದ ನಾವು ಕೆಲಸ ಮಾಡಕ್ ಶುರು ಮಾಡೋದ್ರಿಂದ, ಶ್ರದ್ಧೆಯಿಂದ ಕೆಲಸ ಮಾಡಕ್ ಶುರು ಮಾಡಿದೆವು ಅಂದ್ರ, ಎಲ್ಲಿವರೆಗೂ ಆ ವ್ಯಾಪಾರದ ಬಗ್ಗೆ, ಆ ಉದ್ಯಮದ ಬಗ್ಗೆ ನಮ್ಗೆ ಶ್ರದ್ಧೆ ಇರ್ತದ, ಅಲ್ಲಿವರೆಗೂ ನಮ್ಗೆ ಏಳಿಗೆ ಇರ್ತದ. ಯಾವಾಗ ಆ ಉದ್ಯಮದಲ್ಲಿ ನಮ್ಗೊಂದ್ ಸ್ವಲ್ಪ ಶ್ರದ್ಧೆ ಕಡಿಮೆ ಆಯ್ತು, ಒಂದ್ ಸ್ವಲ್ಪ ಒಲವು ಕಡಿಮೆ ಆಯ್ತು ಅಂತಂದ್ರೆ, ಸ್ವಲ್ಪ ನಾವು ಮೈ ಮರೆತೇವು ಅಂತಂದ್ರೆ, ಅಲ್ಲಿ ಆ ಉದ್ಯಮದಲ್ಲಿ ಹಿನ್ನಡೆ ಆಗಲು ಆರಂಭಿಸ್ತವು. ಇದು ಯಾಕಂದ್ರ ನಾನ್ ಚಿಕ್ಕವನಿದ್ದಾಗ ಯಶಸ್ವಿ ಉದ್ಯಮಿಗಳಾದವರೆಲ್ಲ ಇವತ್ತವರು ಆ ಉದ್ಯಮದಿಂದ ಹೊರಬಂದಾರ. ಯಾಕಂದ್ರ ಅವರು ವಯಸ್ಸಿನ ಕಾರಣದಿಂದ ಇರ್ಬೋದು, ಅಥವಾ ಏನೋ ತೊಂದರೆ ಆ ಉದ್ಯಮಕ್ಕೆ ಎಷ್ಟು ಗಮನ ಕೊಡ್ಬೇಕಾಗಿತ್ತು, ಎಷ್ಟು ಸೇವೆಯನ್ನ ಸಮರ್ಪಣಾ ಭಾವದಿಂದ ಮಾಡ್ಬೇಕಾಗಿತ್ತು, ಅದನ್ನ ಅವ್ರ ಕಡೆ ಮಾಡಕ್ಕಾಗಲಿಲ್ಲ. ಮುಂದೆ ಅವ್ರ ಮಕ್ಕಳು ಇವರಷ್ಟೇ ಶ್ರದ್ಧೆ ಆ ವ್ಯಾಪಾರದ ಬಗ್ಗೆ ಇರ್ಲಿಲ್ಲ. ಹಾಗಾಗಿ ಆ ವ್ಯಾಪಾರ ಅಲ್ಲಿಗೆ ಅದು ನಿಲ್ಲಲು ಆರಂಭಿಸಿ.
ನಾನು ಇಲ್ಲಿ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಒಂದು ಮನೆತನ, ಒಂದು ಉದ್ಯಮ, ಒಂದು ವ್ಯಾಪಾರ ಒಬ್ಬ ವ್ಯಕ್ತಿಯಿಂದ ನಿಂತಿರ್ತದಂತ. ಆ ವ್ಯಕ್ತಿ ಇರೋವರೆಗೂ ಆ ಉದ್ಯಮದಲ್ಲಿ ಅವರಿಗೆ ಸಾಕಷ್ಟು ಏಳಿಗೆ ಇರ್ತದ. ಆ ವ್ಯಕ್ತಿ ಇರೋವರೆಗೂ ಆ ವ್ಯಾಪಾರದಲ್ಲಿ ಅವರಿಗೆ ಸಾಕಷ್ಟು ಲಾಭ ಇರ್ತದ, ಬೆಳವಣಿಗೆ ಇರ್ತದ. ಯಾವಾಗ ಆ ವ್ಯಕ್ತಿ ದುರ್ಬಲ ಆಗ್ತಾನ ಅಥವಾ ಆ ವ್ಯಕ್ತಿ ಮರಣ ಹೊಂದ್ತಾನ, ಆಗ ಆ ವ್ಯಾಪಾರ ಅಲ್ಲಿ ನಿಲ್ತದ ಅಥವಾ ನಶಿಸಿ ಹೋಗ್ತದ, ಮತ್ತೊಂದ್ ಕಡೆಗೆ ಶಿಫ್ಟ್ ಆಗ್ತದ. ಮತ್ತು ಆ ವ್ಯಕ್ತಿ ಇರೋವರೆಗೂ ಕೂಡ ಆ ವ್ಯಾಪಾರ ಚೆನ್ನಾಗಿರುತ್ತೆ. ಕೆಲವೊಂದ್ಸರಿ ಏನಾಗ್ತದಂದ್ರ, ಆ ವ್ಯಕ್ತಿ ಇರೋವರೆಗೂ ಆ ವ್ಯಾಪಾರ ಚೆನ್ನಾಗಿರ್ತವ. ಮತ್ ಕೆಲವೊಂದ್ಸರಿ ಆ ವ್ಯಕ್ತಿ ಇದ್ರೂ ಕೂಡ ಆ ವ್ಯಾಪಾರದಲ್ಲಿ ನಷ್ಟ ಆಗಿರ್ತವ. ಹಿಂಗ್ಯಾಕಾಗ್ತದಂದ್ರ, ಆ ವ್ಯಕ್ತಿಯ ಮಾತನ್ನ ಉಳಿದೋರ್ ಕೇಳ್ತಿರ್ತ. ಆತ ತನ್ನ ಶಕ್ತಿ ಇದ್ದಾಗ, ದೈಹಿಕ ಶಕ್ತಿ, ಮಾನಸಿಕ ಶಕ್ತಿ ಸದೃಢನಾಗಿದ್ದಾಗ ಆತ ಸಂಪೂರ್ಣವಾಗಿ ಆ ವ್ಯಾಪಾರಕ್ಕಾಗಿ ತನ್ನನ್ನ ತಾನು ತೊಡಗಿಸಿಕೊಂಡಿರ್ತಾನ. ತನ್ನ ಎಲ್ಲವನ್ನ ಆತ 24 ತಾಸು ಆ ತನ್ನ ವ್ಯಾಪಾರದ ಬೆಳವಣಿಗೆ ಬದಿ ಯೋಚನೆ ಮಾಡ್ತಿರ್ತಾನ. ಎಲ್ಲ ಶಕ್ತಿ ಅದರಲ್ಲಿ ತೊಡಗಿಸಿರ್ತಾನಕ್ಕ. ಹಾಗಾಗಿ ಆ ವ್ಯಾಪಾರದಲ್ಲಿ, ಆ ಉದ್ಯಮದಲ್ಲಿ ಆತನಿಗೆ ಒಂದು ಬೆಳವಣಿಗೆ ಇರ್ತದ, ಅಭಿವೃದ್ಧಿ ಇರ್ತದ. ಯಾವಾಗ ಆತನಿಗೆ ದೈಹಿಕ ಶಕ್ತಿ ಕಡಿಮೆ ಆಕತ್ತು, ವಯಸ್ಸಾದ ಕಡಿಮೆ ಆಗದೆ, ಸ್ವಲ್ಪ ಯೋಚನಾ ಶಕ್ತಿನೂ ಸ್ವಲ್ಪ ಕಡಿಮೆ ಆಗದೆ, ಆಗ ಆತ ದುಡಿಯಕ್ಕಾಗ್ತದೆ. ಆ ಸಂದರ್ಭದಲ್ಲಿ ಆತ ಏನ್ ಮಾಡ್ತಾನೆ ಅಂದ್ರೆ, ತನ್ನ ಮಕ್ಕಳಿಗೆ ಮಾರ್ಗದರ್ಶನ ಮಾಡ್ತಾ ಹೋಗ್ತಾನ, ತನ್ನ ಕೆಲಸಗಾರರಿಗೆ ಮಾರ್ಗದರ್ಶನ ಮಾಡ್ತಾ ಹೋಗ್ತಾನ. ಆ ರೀತಿಯಾದ ಮಾರ್ಗದರ್ಶನವನ್ನ ಸ್ವೀಕರಿಸಿ ಅವ್ರು ಅಷ್ಟೇ ಸಮರ್ಪಣೆಯಿಂದ ಕೆಲಸ ಮಾಡ್ಕೊಂತ ಹೊಂಟ್ರಂದ್ರ ಆ ಉದ್ಯಮದಲ್ಲಿ ಏಳಿಗೆ ಇರ್ತದೆ. ಅದೇ ಆತ ಹೇಳ್ಕೊಂತ ಹೋದ, ಇವರು ಹ್ಞೂ ಅನ್ಕೊಂತ ಹೋದ್ರು, ಕೆಲಸ ಆ ಪ್ರಕಾರ ಆಗ್ಲಿಲ್ಲ ಅಂದ್ರೆ ಅಲ್ಲಿ ಇಳಿಕೆ ಶುರುವಾಗ್ತದೆ, ಏರಿಕೆ, ಆ ಉದ್ಯಮದಲ್ಲಿ ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿಯಲ್ಲಿ ನಿಂತ್ಬಿಡ್ತು, ಆ ಉದ್ಯಮ ನಷ್ಟದ ಹಾದಿ ಹಿಡಿಯಕ್ ಶುರುವಾಗ್ತದೆ. ಹಿಂಗೆ ಆಗೋದು. ಅವ್ರ ಅನುಭವ ಸಾಕಷ್ಟು ಇರ್ತದ, ಅವ್ರ ಬಲ್ಲಿ ಎಲ್ಲ ಸರಿಯಾದ ಯೋಜನೆಗಳು ಇರ್ತವ, ಮಾರ್ಗದರ್ಶನ ಮಾಡ್ತಿರ್ತಾರ. ಆದ್ರ ಆ ಮಾರ್ಗದರ್ಶನವನ್ನು ಸ್ವೀಕರಿಸಿ ಮಾಡಬೇಕಾದಂತ ಮುಂದಿನ ಪೀಳಿಗೆಯವ್ರು ಏನ್ ಮಾಡ್ತಾರ, ಅಲಕ್ಷ್ಯ ಮಾಡಿಬಿಡ್ತಾರ. ಅಷ್ಟು ಸಮರ್ಪಣೆಯಿಂದ ಅವ್ರು ಕೆಲಸ ಮಾಡೋದಿಲ್ಲ. ಹಾಗಾಗಿ ಆ ಉದ್ಯಮ ಅಲ್ಲಿಗೆ ಎಳ್ಳು ನೀರು ಬಿಟ್ಟಂಗ. ಯಾವುದೇ ಒಂದು ಉದ್ಯಮದಲ್ಲಿ ನಾವು ನಿರಂತರವಾಗಿ ಶ್ರೇಷ್ಠತೆಯನ್ನು ಸಾಧಿಸಬೇಕು, ಅಭಿವೃದ್ಧಿಯನ್ನು ಸಾಧಿಸಬೇಕು, ನಮ್ಮ ಉದ್ಯಮವನ್ನು ವಿಸ್ತಾರವಾಗಿ ಬೆಳೆಸಬೇಕು ಅಂತಂದ್ರೆ ಆ ಉದ್ಯಮದ ಕಡೆಗೆ ನಮ್ಮ ಸಮರ್ಪಣೆ ಮೀಸಲಾಗಿರ್ತವೆ. ನಾವು ಸ್ವಲ್ಪ ಅಲಕ್ಷ್ಯ ಮಾಡಿದೆವು, ಉದ್ಯಮ ಕೂಡ ನಮ್ಗೆ ಅಲಕ್ಷ್ಯ ಮಾಡ್ತವೆ. ವ್ಯಾಪಾರನೂ ಕೂಡ ಹಾಗೆ. ಯಾವುದೇ ಒಂದು ಮನೆಯೂ ಆಗಿರ್ಬೋದು, ಒಂದು ಮನೆಯ ಬೆಳವಣಿಗೆನೂ ಕೂಡ ಆ ಮನೆಗೆ ನಮ್ಮ ಸಮರ್ಪಣೆ ಇತ್ತು ಅಂತಂದ್ರೆ ಆ ಮನೆಯ ಬೆಳವಣಿಗೆ ಆಗ್ತದೆ. ಒಂದು ಒಕ್ಕಲ್ತನ ಕೃಷಿಯಲ್ಲಿ ಕೂಡ ಹಂಗೆ, ಅದಕ್ಕಾಗಿ ನಮ್ಮ ಸಮರ್ಪಣೆ ಇತ್ತಂದ್ರೆ ಅದರಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತದೆ. ಯಾವಾಗ ಹಾನಿ ಆಗ್ತದಂದ್ರ ನಮ್ಮ ಸಮರ್ಪಣೆಯಲ್ಲಿ ಕೊರತೆ ಅದ, ನಮ್ಮ ಶ್ರದ್ಧೆಯಲ್ಲಿ ಕೊರತೆ ಅದ, ನಮ್ಮ ದುಡಿಮೆಯಲ್ಲಿ ಕೊರತೆ ಅದ. ಯಾವುದೇ ಕ್ಷೇತ್ರ ಇರಲಿ, ನಮ್ಮ 100ಕ್ಕೆ 100 ನಮ್ಮ ಸಮರ್ಪಣೆ ಇತ್ತು, ದುಡಿಮೆ ಇತ್ತು, ಶ್ರದ್ಧೆ ಇತ್ತು ಅಂದ್ರೆ ಅದರಲ್ಲಿ ನಾವು ಯಶಸ್ಸನ್ನ ಕಂಡೇ ಕಾಣ್ತೀವಿ ಒಂದಿಲ್ಲ ಒಂದಿನ, ಶತಸಿದ್ಧ. ಅದಕ್ಕೆ ಅನುಮಾನನೇ ಬೇಕಾಗಿಲ್ಲ. ಚೂರು ಸಮಯ ಹೆಚ್ಚು ಕಡಿಮೆ ಆಗೋದು, ಸ್ವಲ್ಪ ಬೆಳವಣಿಗೆ. ಆದ್ರೆ ನಷ್ಟವಾಗಿ ಪೂರ್ತಿ ದಾರಿ ಬಂದ್ ನಿಂದ್ರಲ್ಲ. ದಾರಿಗೆ ಯಾವ ತಂದು ನಿಂದಿರ್ತೀವಿ? ನಮ್ಮ ಸಮರ್ಪಣೆ ಕಡಿಮೆ ಆದಾಗ, ಆ ವ್ಯಾಪಾರದ ಬಗ್ಗೆ, ಆ ಉದ್ಯೋಗದ ಬಗ್ಗೆ, ಆ ಕೆಲಸದ ಬಗ್ಗೆ ನಮ್ಮಲ್ಲಿ ಸ್ವಲ್ಪ ಅಸಡ್ಡೆ ಮನೋಭಾವ ಬಂತು ಅಂದ್ರೆ, ನಡೀತದ ಬಿಡು ಅನ್ನೋ ಭಾವ ನಮ್ಮಲ್ಲಿ ಬಂತು ಅಂದ್ರೆ ಅಲ್ಲಿ ಆ ಕೆಲಸ ಎಷ್ಟು ಈ ಪರಿಪೂರ್ಣತೆ ಆಗ್ಬೇಕೈತೆ ಅಷ್ಟಾಗೋದಿಲ್ಲ. ಅಲ್ಲಿ ಅದರ ನಷ್ಟ ಆಗಕ್ ಶುರು ಆಗ್ತದ. ಅದರಿಂದ ಸಿಗ್ಬೇಕಾದ ಫಲಿತಾಂಶ ನಮ್ಗೆ ಸಿಗೋದಿಲ್ಲ. ಯಶಸ್ವಿ ಉದ್ಯಮದ ಸೂತ್ರ ಇದೆ, ಸಮರ್ಪಣೆ ಒಂದೇ. ಧನ್ಯವಾದಗಳು.